ಮಂಗಳಮುಖಿಯರು ಅಂದಾಕ್ಷಣ ಈ ಸಮಾಜದಲ್ಲಿ ಅವರನ್ನು ದೂರ ಇಟ್ಟು ಅಸ್ಪೃಶ್ಯರಂತೆ ಕಾಣುವ ಇಂದಿನ ದಿನಗಳಲ್ಲಿ ಮಂಗಳಮುಖಿಯೊಬ್ಬರು ಇಡೀ ಸಮುದಾಯವೇ ಹೆಮ್ಮೆ ಪಡುವ ಕೆಲಸವನ್ನು ಮಾಡಿ ಸೈ ಅನಿಸಿಕೊಂಡಿದ್ದಾರೆ. ತನ್ನ ದುಡಿಮೆಯಿಂದಲೇ ನಾಲ್ಕು ಆಟೋ ರಿಕ್ಷಾಗಳನ್ನು ಖರೀದಿಸಿ ಸಮಾಜ ಸೇವೆ ಮಾಡುತ್ತಾ ಬಡ ವರ್ಗದವರ ಬಾಳಿಗೆ ಆಶಾಕಿರಣರಾಗಿದ್ದಾರೆ. ಈಕೆ ಯಾರಂತೀರಾ? ಈ ಸ್ಟೋರಿ ನೋಡಿ.
ಮಂಗಳಮುಖಿ ಎಂದು ಅಸಹ್ಯಪಟ್ಟು ಬಿಟ್ಟು ಹೋದ ರಿಕ್ಷಾ ಚಾಲಕರು. ತನ್ನದೇ ದುಡಿಮೆಯಿಂದ ನಾಲ್ಕು ಆಟೋ ರಿಕ್ಷಾ ಖರೀದಿಸಿ ಸಮಾಜ ಸೇವೆ. ಜಿಮ್ ಟ್ರೈನರ್, ನಟನೆ, ಬಡವರಿಗೆ ನೆರವು ನೀಡುತ್ತಿರುವ ಮಂಗಳಮುಖಿ ಅನಿ. ಹೀಗೆ ಬಡವರಿಗೆ ಅನ್ನದಾನ ಮಾಡುತ್ತಾ ಜಿಮ್ ಟ್ರೈನರ್ ಆಗಿ ಚಲನಚಿತ್ರಗಳಲ್ಲಿ ನಟಿಸಿ ತನ್ನ ದುಡಿಮೆಯಿಂದಲೇ ನಾಲ್ಕು ರಿಕ್ಷಾಗಳನ್ನು ಬಾಡಿಗೆ ನೀಡಿ ಅದರಲ್ಲಿ ಬಂದ ಹಣದಿಂದ ಬಡವರ್ಗದವರಿಗೆ ನೆರವಾಗುವ ಈ ಸಮಾಜ ಸೇವಕಿ ಮಂಗಳಮುಖಿ ಅನ್ನಿ ಮಂಗಳೂರು. ಮೂಲತಃ ರಾಯಚೂರಿನವರಾದರೂ ಪ್ರಸ್ತುತ ನಗರ ನಿವಾಸಿಯಾಗಿರುವ ಈಕೆ ಮಂಗಳೂರಿಗೆ ವಿದ್ಯಾಭ್ಯಾಸಕ್ಕೆಂದು ಬಂದು ಇಲ್ಲೇ ನೆಲೆಯೂರಿ ಸಾಧನೆ ಮಾಡಿದ್ದಾರೆ. ಸಮಾಜದಲ್ಲಿ ಮಂಗಳಮುಖಿಯರೆಂದರೆ ತಾತ್ಸಾರದಿಂದ ಕಾಣುವವರೇ ಹೆಚ್ಚು. ಆದರೆ ತನ್ನ ತಂದೆ ತಾಯಿ ತನ್ನ ಈ ಅವಸ್ಥೆಗೆ ಮರುಕಪಟ್ಟರೂ ನೋಯದೆ ನನ್ನನ್ನ ಬೆಳೆಸಿದರು ಎನ್ನುತ್ತಾರೆ ಈಕೆ.
ನನಗೆ ತಂದೆ ತಾಯಿನೇ ನನಗೆ ಒಂದು ಸ್ಫೂರ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನೇಲಿ ಅಂದ್ರೆ ಈಗ ಒಂದು ಮಂಗಳಮುಖಿ ಬದಲಾವಣೆ ಆಗ್ತಿದ್ದಾಳೆ ಅಂತಂದ್ರೆ ಈಗ ಜನರು ಕೆಟ್ಟದಾಗೆ ನೋಡ್ತಕ್ ಪ್ರಾರಂಭ ಮಾಡುತ್ತೆ. ಫಸ್ಟ್ ಆಫ್ ಆಲ್ ನನ್ಗೆ ಹೇಳ್ಬೇಕಂದ್ರೆ ನನ್ನ ಮನೆಯಲ್ಲಿ ನನಗೆ ಸಪೋರ್ಟ್, ಇವಾಗ ನಾನು ಹುಡುಗಿ ತರ ಮಾಡಿದ್ರು ನನ್ನ ಅಪ್ಪ ಅಮ್ಮನಿಗೆ ಎಲ್ಲರೂ ಬಂದು ಹೇಳೋದು, ನಿನ್ ಮಗ ಯಾಕೆ ಹುಡುಗಿ ತರ ಮಾಡ್ತಿದ್ದಾನೆ, ಏನಾಗ್ತಿದೆ, ಹೋಗಿ ಹಾಸ್ಪಿಟ್ಲಿಗೆ ತೋರ್ಸು, ದೆವ್ವ ಗಿವ್ವ ಏನಾದ್ರು ಬಡ್ಕೊಂಡಿದೆ ಅನ್ನು ಹೋಗಿ ತೋರ್ಸು ಅಂತೇಳಿ ನಮ್ಮ ಅಪ್ಪ ಅಮ್ಮನಿಗೆ ಡೈಲಿ ಚಿತ್ರ ಹಿಂಸೆ ಕೊಡೋರು. ಬಂದ್ ಬಂದು ಬಂಧುಗಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಬೇರೆ ಊರಿನ ಜನಗಳಾಗಿರ್ಬೋದು, ಕೆಲವೊಂದು ಜನಗಳು ಮಾತ್ರ ನಮ್ಗೆ ಈ ತರ ಹಿಂಸೆ ಕೊಟ್ಟಿದ್ದಾರೆ ಸರ್.
ನಗರದಲ್ಲಿಯೇ ಕಲಿತು ಬಿಎ ಬಳಿಕ ಬಿಎಡ್ ಎರಡು ಸೆಮಿಸ್ಟರ್ ಬರೆದ ಇವರು ಮಂಗಳಮುಖಿಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಲು ಕಷ್ಟ ಎಂದು ಅರಿತು ಶಿಕ್ಷಣ ಮೊಟಕುಗೊಳಿಸಿದ್ದರು. ಜೀವನದಲ್ಲಿ ಸಾಕಷ್ಟು ಅವಮಾನಗಳನ್ನು ಎದುರಿಸಿರುವುದಾಗಿ ಕಣ್ಣೀರಿಡುತ್ತಾರೆ.
ಅದು ನಾನು ಹುಟ್ಟಿನಾಗ್ಲಿಂದನೂ ಬಿ ಎಡ್ ವರೆಗೆ ಕಲಿಬೇಕಾದ್ರೆ, ಬಿ ಎಡ್ ಸೆಕೆಂಡ್ ಸೆಮ್ ಕಲಿಬೇಕಾದ್ರೆ ನಾನು ಪ್ಯಾಂಟ್ ಶರ್ಟಲ್ಲೇ, ನಾನೊಂದು ಹುಡುಗನ್ ಡ್ರೆಸ್ಸಲ್ಲೇ ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಸ್ಕೂಲಿಗೆ ಹೋಗ್ತಿದ್ದೆ. ಹೈಸ್ಕೂಲಿಗೆ ಹೋಗಿದ್ದೀನಿ, ಕಾಲೇಜ್ಗೆ ಹೋಗಿದ್ದೀನಿ. ಸ್ಕೂಲ್ ಅಂದ್ರೆ ನಾನು ಹುಡುಗನ್ ಡ್ರೆಸ್ಸಲ್ಲಿ ನಾನು ಹೋಗಿದ್ದೀನಿ. ಮಂಗಳಮುಖಿ ನಾನು ಡ್ರೆಸ್ ಸೀರೆ ಎಲ್ಲ ಉಟ್ಕೊಂಡು ಹೋಗ್ತಿರ್ಲಿಲ್ಲ. ಆದ್ರೂ ಎಲ್ರು ಹೇಳೋದು, ನೀನ್ ಯಾಕೆ ನೀನು ಹುಡುಗಿ ತರ ಮಾಡ್ತೀಯಾ, ಎಲ್ರು ಹೇಳ್ತಾ ಇದ್ರು, ನೀನ್ ಯಾಕೆ ಹುಡುಗಿ ತರ ಮಾಡ್ತೀಯಾ, ನೀನು ಹುಡುಗ ಅಲ್ಲ ಕಣೋ, ನೀನು ಹುಟ್ಟಿರೋದು ಹುಡುಗ ಆಗಿ ಹುಡುಗನ್ ತರ ಇರೋ ಇರೋ ಅಂತ ಹೇಳಿ ನನ್ನ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಎಲ್ಲ ಸರ್ಕಲ್ ನನಗೆ ಫೋರ್ಸ್ ಮಾಡ್ತಾ ಇದ್ರು, ಹೇಳ್ತಾ ಇದ್ರು, ನೀನು ಹುಡುಗಿ ತರ ಮಾಡ್ಬೇಡ ಕಣೋ, ನಿನ್ ಜೊತೆ ನಮ್ಗುನು ಓಡಾಡಿದ್ರೆ ನಮ್ಗುನು ಈ ತರ ಕೆಟ್ಟ ಹೆಸರು ಬರುತ್ತೆ, ಅಂತವನ್ ಜೊತೆ ತಿರುಗ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಹೇಳಿ ಕೆಲವೊಂದು ಫ್ರೆಂಡ್ಸ್ಗಳು ಹೇಳಿದ್ರು.
ಲಿಂಗ ಪರಿವರ್ತನೆ ಮಾಡುವ ಸಂದರ್ಭದಲ್ಲಿ ನಾನು ಅನುಭವಿಸಿದ ನೋವು ನನಗೆ ಗೊತ್ತು. ಬೆಂಗಳೂರಿನಲ್ಲಿ ನಮ್ಮದೇ ಸಮುದಾಯದ ಒಬ್ಬರನ್ನ ಗುರುವನ್ನಾಗಿ ಪಡೆದುಕೊಂಡೆ. ಆದರೆ ನಾನು ಅವರಿಂದ ಅನುಭವಿಸಿದ ನೋವು ಇಂದಿಗೂ ಕಾಡುತ್ತಿದೆ ಎನ್ನುತ್ತಾರೆ ಅನಿ.
ಬೆಂಗಳೂರಲ್ಲಿ ಒಬ್ರು ಗುರು ಮೇಲೆ ನಾನು ಚೇಲಾದೆ. ಆದ್ರೆ ನನಗೆ ಆ ಗುರು ನನಗೆ ನರಕನೇ ತೋರಿಸಿದ್ರು. ಯಾವ ತರ ತೋರಿಸಿದಪ್ಪ ಅಂದ್ರೆ, ನಮ್ಮ ಸಮುದಾಯದ ನಾನು ಅವಾಗ ಮುಂಚೆನೆ ಹೇಳಿದೆ, ಒಳ್ಳೆಯವರು ಇದ್ದಾರೆ ಕೆಟ್ಟವ್ರು ಇದ್ದಾರೆ ಅಂತ ಹೇಳಿ. ನಾನು ಅವರಿಗೆ ಡೈಲಿ ಕಲೆಕ್ಷನ್ ಮಾಡಿ ಇಷ್ಟು ಅಂತಾನೆ ಹಣ ಕೊಡ್ಬೇಕಾಗಿತ್ತು. ಡೈಲಿ ನನಗೆ ಟಾರ್ಚರ್ ಅಂದ್ರೆ ಟಾರ್ಚರು. ಮಳೆ ಬಂದ್ರೂ ಹೋಗ್ಬೇಕು, ಚಳಿ ಬಂದ್ರೂ ಹೋಗ್ಬೇಕು, ಡೈಲಿ ಭಿಕ್ಷಾಟನೆ ಮಾಡಿ ಬಂದಿರೋ ಹಣನ ನಾನು ಅವ್ರಿಗೆ ಕೊಡ್ಬೇಕು. ಮತ್ತೆ ರಾತ್ರಿ ಇಡೀ ಅವರಿಗೆ ಕಾಲು ಕೈ ಒತ್ತಬೇಕು ನಾವು, ಆ ತರ ಸಮಸ್ಯೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂತಂದ್ರೆ, ಆ ಈಗ ನಾವು ಯಾಕೆ ನಾನು ಒಂದು ಒಂದು ಎಜುಕೇಶನ್ ಮಾಡಿದೀನಿ, ನಾನು ಕೇಳ್ತೇನೆ ಪ್ರಶ್ನೆ, ಯಾಕೆ ನಿಮ್ಗೆ ನಾವು ದುಡ್ದಿದ್ದೆಲ್ಲ ನಿಮ್ಗೆ ಯಾಕೆ ಕೊಡ್ಬೇಕು, ನಾವು ಕೂಡ ಈಗ ಜೀವನ ರೂಪಿಸ್ಕೋಬೇಕಲ್ಲ ಗುರು, ಹಾಗೆ ಈಗ ಅಂತ ಹೇಳಿದಾಗ, ಏನೋ ಆ ತರ ಹೇಳ್ತೀಯ ಹೋಗಬಾರು ಅಂತ ಹೇಳಿ ನನ್ನ ತಂದೆ ತಾಯಿಗೂ ಅವಾಚ್ಯ ಶಬ್ದಗಳಿಂದ ಬೈದ್ರು. ಮತ್ತೆ ನನಗೆ ಆ ಗುರು ಅನ್ಸ್ಕೊಂಡವ್ರು ಇಂಥ ನೀಚ್ ಕೆಲಸ ಮಾಡ್ತಾರಂತ ನಾನು ಅನ್ಕೊಂಡೆ. ಈಗ್ಲೂ ಅವರು ಸಿಗರೆಟ್ ಇಂದ ಅಂದ್ರೆ ಸಿಗರೆಟ್ ಹೊಡೆದು ಸಿಗರೆಟ್ ಇರ್ತಲ್ಲ, ಸಿಗರೆಟ್ ಇಂದ ಸುಟ್ಟು ಗಾಯಗಳು ಈಗ್ಲೂ ನನ್ನ ಕಾಲಲ್ಲಿ ಹಾಗೆ ಮಾರ್ಕ್ಗಳಿದಾವೆ. ಆ ಮಾರ್ಕ್ಗಳನ್ನ ನೋಡ್ತಾ ಇದ್ರೆ ನನಗೆ ನೆನಪಾಗ್ತಿರುತ್ತೆ ಹಿಂದಿನ ಜೀವನ. ಓ, ನನ್ ಮಂಗಳಮುಖಿ ಆಗುವಾಗ ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ನಲ್ಲ, ತುಂಬಾನೇ ನನಗೆ ಹೊಡೆದಿದ್ದಾರೆ, ಕೂದ್ಲಿಡ್ದು ಎಳ್ದಾಡಿದ್ದಾರೆ, ರೂಮಲ್ಲಿ ಕೂಡ ಹಾಕಿದ್ದಾರೆ, ಊಟ ಕೂಡ ಕೊಟ್ಟಿಲ್ಲ, ಅಷ್ಟೆಲ್ಲ ನರಕನೇ ತೋರಿಸಿದ್ದಾರೆ.
ಮಂಗಳಮುಖಿಯರ ನೋವು ನಲಿವನ್ನ ತೋರಿಸುವ ಶಿವಲೀಲಾ ಎನ್ನುವ ಚಿತ್ರದಲ್ಲೂ ನಾನು ನಟಿಸಿದ್ದೇನೆ. ಜೋಗತಿ ಮಂಜಪ್ಪ ಅವರು ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಆದರೆ ಬೇಸರದ ಸಂಗತಿ ಅಂದ್ರೆ ಚಲನಚಿತ್ರ ಧಾರಾವಾಹಿಗಳಲ್ಲಿ ಮಂಗಳಮುಖಿಯರ ಪಾತ್ರವನ್ನ ಪುರುಷರು ಮಾಡುತ್ತಿದ್ದಾರೆ. ಅದನ್ನು ಬಿಟ್ಟು ನೈಜ ಮಂಗಳಮುಖಿಯರನ್ನು ಚಿತ್ರದಲ್ಲಿ ಅಭಿನಯಿಸಲು ಅವಕಾಶ ಕೊಡಿ ಎಂದರು.
ಅಂದ್ರೆ ಕನ್ನಡ ಸಿನಿಮಾದಲ್ಲಿ ಅಂದ್ರೆ ಮಂಗಳಮುಖಿ ಅವರಿಗೋಸ್ಕರನೇ ಒಂದು ಮಾಡ್ತಾ ಇದ್ದಾರೆ, ಶಿವಲೀಲಾ ಅಂತ ಕನ್ನಡ ಮೂವಿ. ಅದರಲ್ಲಿ ನಮ್ಮ ಪದ್ಮಶ್ರೀ ಅವಾರ್ಡ್ ಪಡೆದಿರುವಂತ ಜೋಗತಿ ಮಂಜಮ್ಮ ಅವರು ಕೂಡ ಆ ಮೂವಿಯಲ್ಲಿ ಆಕ್ಟ್ ಮಾಡ್ತಿದ್ದಾರೆ ಸರ್. ಅದೇ ಮೂವಿಯಲ್ಲಿ ನಾನೊಂದು ಖಳನಾಯಕಿಯಾಗಿ ಪಾತ್ರ ನಿರ್ವಹಿಸ್ತಾ ಇದ್ದೀನಿ. ಮತ್ತೆ ಕೆಲವೊಂದು ರಿಯಾಲಿಟಿ ಶೋಗಳಿಗೆ ಭಾಗವಹಿಸ್ತಾ ಇದ್ದೀನಿ. ಮತ್ತೆ ಕೆಲವೊಂದು ರಿಯಾಲಿಟಿ ಶೋಗಳು ನಮ್ಮನ್ನು ಮಂಗಳಮುಖಿ ಅಂತ ಹೇಳಿದ ತಕ್ಷಣನೇ ಎಕ್ಸೆಪ್ಟ್ ಮಾಡಲ್ಲ, ತಗೊಳ್ಳೋದು ಇಲ್ಲ. ಯಾಕಂದ್ರೆ ನಮ್ಮ ಸಮುದಾಯದ ಹತ್ರ ಕಲೆ ಇರುತ್ತೆ, ಆದ್ರೆ ಕಲೆ ಯಾರ ಹತ್ರ ತೋರಿಸ್ಬೇಕು? ಒಬ್ರು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಕಲೆಗೆ ಒಂದು ನಮ್ಗೆ ಕಲೆಗೆ ಬೆಲೆ ಸಿಗುತ್ತೆ. ಈಗ ನೋಡಿ, ಕೆಲವೊಂದು ಧಾರಾವಾಹಿಗಳಲ್ಲಿ ಬರೀ ಗಂಡ್ಮಕ್ಳೇ ಮಾಡ್ತಿರ್ತಾರೆ, ಹೆಣ್ಮಕ್ಳೇ ಮಾಡ್ತಿರ್ತಾರೆ. ನಮ್ಮ ಮಂಗಳಮುಖಿ ಪಾತ್ರಗಳನ್ನ ಎಷ್ಟೋ ಜನ ಗಂಡ್ಮಕ್ಳು ಮಾಡಿದ್ದಾರೆ, ನೋಡಿರ್ಬೋದು ಸರ್. ಗಂಡ್ಮಕ್ಳು ನಮ್ಮ ಸಮುದಾಯದ ಮಂಗಳಮುಖಿ ತರ ವೇಷ ಎಲ್ಲ ಹಾಕೊಂಡು ಅವ್ರು ಅವಾರ್ಡ್ ಎಲ್ಲ ಪಡ್ತಾರೆ. ಆದ್ರೆ ರಿಯಲ್ ಮಂಗಳಮುಖಿಯರಿಗೆ ಅವಕಾಶಗಳು ಸಿಗ್ತಾನೆ ಇಲ್ಲ.
ನಾವೆಷ್ಟೇ ಸಾಧನೆ ಮಾಡಿದ್ರೂ ನಮ್ಮನ್ನ ಯಾರೂ ಗುರುತಿಸುವುದಿಲ್ಲ, ಕೇವಲ ಸೆಕ್ಸ್ ವರ್ಕರ್ ಆಗಿಯೇ ನೋಡುತ್ತಾರೆ. ಅದೊಂದು ದಿನ ಮನೆಗೆ ಹೋಗುವಾಗ ರಿಕ್ಷಾ ಚಾಲಕರು ಕೂಡ ಈಕೆ ಮಂಗಳಮುಖಿ ಅಂತ ನನ್ನನ್ನ ರಿಕ್ಷಾದಲ್ಲಿ ಕರೆದುಕೊಂಡು ಹೋಗಲಿಲ್ಲ. ಇದರಿಂದ ನಾನು ತುಂಬಾ ನೊಂದು ನಾನೇ ರಿಕ್ಷಾ ಖರೀದಿಸಿ ಬಾಡಿಗೆ ನೀಡಿದೆ. ಅದರಲ್ಲಿ ವಯೋವೃದ್ಧರಿಗೆ ಹಾಗೂ ಮಂಗಳಮುಖಿಯರಿಗೆ ಉಚಿತ ಸೇವೆ ಎನ್ನುತ್ತಾರೆ ಅನಿ.
ಸರ್, ನಾನು ವೃತ್ತಿ ಜೀವನ ಮಾ ರೂಪಿಸ್ಕೋಬೇಕಂತ ಹೇಳಿ ಈಗ ಕೆಲವೊಬ್ರು ಎಲ್ಲ ಚೂಸ್ ಮಾಡೋದು ನಮ್ಮ ಸಮುದಾಯದಲ್ಲಿ ಒಂದು ಭಿಕ್ಷಾಟನೆ ಮಾಡಬೇಕು, ಒಂದು ಲೈಂಗಿಕ ವೃತ್ತಿ ಮಾಡಬೇಕು, ಇವೆರಡೇ ನಮಗೆ ಆಪ್ಷನ್ಸ್ ಇರೋದು. ಒಂದಿನ ನನ್ನ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ಆ, ರಿಕ್ಷಾಗಳು ಒಬ್ರು ಸ್ಟಾಪ್ ಮಾಡ್ತಾ ಇಲ್ಲ. ನಿಂದ್ರಿಸ್ತಿದ್ದೀನಿ, ಒಬ್ರು ಸ್ಟಾಪ್ ಮಾಡ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ. ಬೇಜಾರಾಗ್ತಾ ಇತ್ತು, ಯಾಕೆ ನಮ್ಮ ಸಮಾಜ ಸಮಾಜ ಮಂಗಳಮುಖಿಯರನ್ನ ಈ ತರ ಕೆಟ್ಟದಾಗಿ ನೋಡ್ಕೊಳ್ತಾರೆ. ತುಂಬಾ ಜನ ಅವಮಾನ ಮಾಡಿದವರು ಇದ್ದಾರೆ. ನಾನು ಕೂಡ ಏನಾದ್ರು ಸಾಧನೆ ಮಾಡ್ಬೋದು, ಎಲ್ಲರ ತರ ಜೀವನ ಮಾ ಬೇಡ, ನಂದು ಕೂಡ ಒಂದು ಡಿಫ್ರೆಂಟ್ ಆಗಿರ್ಬೇಕು ಜೀವನ ಅಂತ ಹೇಳಿ ನಾನು ಬ್ಯಾಂಕ್ ಬ್ಯಾಂಕ್ ಲೋನ್ ಮುಖಾಂತರ, ನಾನು ಫೈನಾನ್ಸ್ ಮುಖಾಂತರ ನಾನು ರಿಕ್ಷಾಗಳು ತೆಗ್ದೆ. ರಿಕ್ಷಾಗಳು ತೆಗ್ದಾಗ ನಾನು ರಿಕ್ಷಾಗಳು ಕೆಲವೊಂದು ರಿಕ್ಷಾಗಳಿಗೆ ಎಲ್ಲ ರಿಕ್ಷಾಗಳಿಗೆ ನಾನು ಬರ್ಸ್ದೆ. ಏನಪ್ಪಾ ಅಂದ್ರೆ ನನ್ಗಾಗಿರುವಂತಹ ಅನ್ಯಾಯ ಬೇರೆ ಮಂಗಳಮುಖಿಯರಿಗೆ ಆಗ್ಬಾರ್ದು, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ ಗರ್ಭಿಣಿ ಸ್ತ್ರೀಯರಿಗೆ, ವಯಸ್ಸಾದ ಮಂಗಳಮುಖಿಯರಿಗೆ ನಮ್ಮ ರಿಕ್ಷಾದಲ್ಲಿ ಉಚಿತ ಅಂತ ನಾನು ಹಾಕ್ದೆ. ಯಾಕೆ ಅಂದ್ರೆ ನಮ್ಮ ಹಿಂದಿನ ಮುಂದಿನ ಪೀಳಿಗೆದವರಿಗೆ ಆ ತರ ಅನ್ಯಾಯಗಳು ಆಗ್ಬಾರ್ದು.
ದೂರದ ಧಾರವಾಡದಿಂದ ಬಂದು ನಗರದಲ್ಲಿ ತನ್ನದೇ ಸಮುದಾಯದ ಒಳಿತಿಗಾಗಿ ದುಡಿಯುತ್ತಿರುವ, ಯಾರದೇ ಹಂಗು ಇಲ್ಲದೆ ಬದುಕು ಕಟ್ಟಿಕೊಂಡ ಅನಿ ಅವರ ಸಾಧನೆಗೆ ನಾವೆಲ್ಲರೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸಮಾಜ ಕೂಡ ಮಂಗಳಮುಖಿಯರು ಅಂದಾಕ್ಷಣ ಅವರನ್ನ ಸಮಾಜದ ಒಂದು ಭಾಗವಾಗಿ ಕಂಡು ಅವರನ್ನು ಅಕ್ಕರೆ ಪ್ರೀತಿಯಿಂದ ಕಂಡರೆ ಅವರ ಬದುಕು ಹಸನಾಗಬಲ್ಲದು. ರವೀಶ್ ಮಾಡಿಲ, Namma Kudla twenty four seven, Mangaluru.